ಇನ್ನ I love Muhammad ಅನ್ನುವಂತಹ ಘೋಷಣೆ ದೇಶ ಅಲ್ಲ, ಈಗ ರಾಜ್ಯದಲ್ಲೂ ಕೂಡ ಚರ್ಚೆ ಆಗ್ತಿರುವಂಥದ್ದು. ಏನ್ ಹೇಳ್ತೀರಿ ನೀವು? ಆರ್ ಎಸ್ ಎಸ್ನ ಹಿರಿಯ ಸ್ವಯಂ ಸೇವಕರಾಗಿ ನೀವು ನೀವು ಏನ್ ಹೇಳ್ತೀರಿ ಈ ಬಗ್ಗೆ?
ಒಂದು ದೇಶದಲ್ಲಿ ಸಾಮರಸ್ಯವನ್ನು ಹಾಳು ಮಾಡುವಂಥ ಪ್ರಯತ್ನ ಮಾಡಿದ್ರೂ ಸಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದಕ್ಕೆ ಯಾವುದೇ ರೀತಿಯಾದ ಪ್ರ ಪ್ರತಿಕ್ರಿಯೆ ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲ. ಯಾಕೆ ಅಂತೇಳಿದ್ರೆ, ನಾವು ಮುನ್ನೂರ ಮೂವತ್ತು ಕೋಟಿ ದೇವರನ್ನ ಆರಾಧನೆ ಮಾಡೋದಕ್ಕೆ ಒಬ್ಬ ಯೇಸು ಮತ್ತು ಒಬ್ಬ ಅಲ್ಲ ನಮಗೇನು ಭಾಳ ದೊಡ್ಡದೇನಲ್ಲ. ನಾವೆಲ್ಲರನ್ನೂ ಪ್ರೀತಿಸಬೇಕು ಅಂತ ನಾವು ವಸುದೈವ ಕುಟುಂಬ ಅಂತೇಳಿ ಯೋಚನೆ ಹೊರಟಿರುವಂಥದ್ದು. ವಿಶ್ವವೇ ಒಂದು ನಮ್ಮ ಕುಟುಂಬ ಅಂತ ಅಂದ್ಕೊಂಡಿದ್ದೀವಿ. ಪ್ರಾಫಿಟ್ ಮೊಹಮ್ಮದ್ ಅವರ ಮಾಡುವಂಥ, ಅವರು ಮಾಡ್ತಿರುವಂಥ ಅನುಯಾಯಿಗಳು ನಮಗೆ ಯಾವುದೇ ರೀತಿಯಾದಂಥ ಅವರಿಗೆ ಆ ಆ ವಿಚಾರದಲ್ಲಿ ನಮಗೆ ಭೇದ ಇಲ್ಲ, ವಿಚಾರ ಭೇದ ಇಲ್ಲ. ಅವರ ಧರ್ಮವನ್ನು, ಅವರ ವಿಚಾರವನ್ನು ಅವರು ಪ್ರತಿಪಾದನೆ ಮಾಡೋದ್ರಲ್ಲಿ ಯಾವುದು ತಪ್ಪಿಲ್ಲ ಅನ್ನೋದು. ಆದರೆ ಅದನ್ನು ಪ್ರಚೋದನಾಕಾರಿಯಾಗಿ, ಅವಹೇಳನಕಾರಿಯಾಗಿ ದಂಗೆಗಳನ್ನು ಮಾಡುವಂಥದ್ದು, ಸಾಮರಸ್ಯ ಕದಡುವಂಥ ಕೆಲಸವನ್ನು ಕೆಲವರು ಅದರಲ್ಲಿ ಸೇರ್ಕೊಂಡು ಮಾಡ್ತಿದ್ದಾರೆ. ಅದು ಶೋಚನೀಯವಾದಂಥ ವಿಷಯ. ನಮಗೆ ಹೇಳಿದ್ನಲ್ಲ, ಅನೇಕರನ್ನ ರಾಮಕೃಷ್ಣ ಪರಮ ಪೂಜೆ ಪೂಜನೆ ಮಾಡುವಂಥವ್ರು, ಶಿವನನ್ನ ಆರಾಧನೆಯನ್ನು ಮಾಡುವಂಥವ್ರು, ನಮಗೆ ಎಲ್ಲ ಸಂಪ್ರದಾಯಗಳು ಒಂದೇ ಅನ್ನೋದನ್ನು ಸ್ವೀಕಾರ ಮಾಡಿರುವಂಥವ್ರು. ಆ ದೃಷ್ಟಿಯಿಂದ ನಮಗೆ ಇದರಲ್ಲಿ ಭೇದ ಭೇದ ಕಾಣ್ತಾ ಇಲ್ಲ, ನಮಗೇನು ವಿಶೇಷ ಅನ್ನಿಸ್ತಿಲ್ಲ. ಆದರೆ ಬೇಕು ಅಂತ ಯಾರೋ ಒಬ್ರು ಹೇಳಿದ್ರು ಅಂತೇಳಿ ಆ ತರುಣರು ದಾರಿ ತಪ್ಪುವಂಥ ಕೆಲಸ ಆಗಬಾರ್ದು ಅನ್ನೋದು ವಿನಂತಿ.
ಇದಿಷ್ಟು ಮಂಜುನಾಥ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ಗಗನ್ ಕಳಿಸ್ದ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.